ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ ಎಲ್ಲ ಇರಲಿ. ಎಸ್, ಇವತ್ತು ಮಾತನಾಡುವುದಕ್ಕೆ ಹಲವು ವಿಚಾರಗಳಿವೆ. ಸೊ ಮೊದಲನೇದಾಗಿ ಕೆನಡಾದಲ್ಲಿ ನಡೆದಂಥ ಘಟನೆ. ಅಲ್ಲಿ ಹಿಂದೂ ದೇವಾಲಯಗಳ ಮೇಲೆ ಸಿಖ್ ಪ್ರತ್ಯೇಕತಾವಾದಿಗಳು, ಖಾಲಿಸ್ತಾನಿ ಪ್ರತ್ಯೇಕತಾವಾದಿಗಳು ಹಲ್ಲೆ ನಡೆಸಿದ್ದಾರೆ. ಹಾಗೆಯೇ ಹಲವು ಭಕ್ತರ ಮೇಲೆ, ಹಿಂದೂ ಭಕ್ತರೇನಿದ್ರು ದೀಪಾವಳಿ ಮರುದಿನ ದೇವಸ್ಥಾನಗಳಿಗೆ ಬಂದವ್ರ ಮೇಲೆ ಹಲ್ಲೆ ನಡೆದಿದೆ. ಇದು ಒಂದು ಗಂಭೀರ ವಿಚಾರ. ಭಾರತ ಮತ್ತು ಕೆನಡಾದ ನಡುವಿನ ಸಂಬಂಧ ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟಿದೆ. ಸೊ ಇಲ್ಲಿ ಡಿಪ್ಲೊಮಸಿ ವರ್ಕ್ ಆಯಿತೋ ಇಲ್ವೋ, ರಾಜತಾಂತ್ರಿಕ ಸಂಬಂಧಗಳನ್ನು ಇಸಿ ಬೆಸೆಯುವ ಕೆಲಸ ನಡೀತೋ ಇಲ್ವೋ, ಇದೆಲ್ಲ ಬಹಳ ಮಹತ್ವದ ವಿಚಾರಗಳು. ಆದರೆ ಈಗಿರುವ ಪ್ರಶ್ನೆ ಅಂದರೆ, ಕೆನಡಾದಲ್ಲಿರುವ ಭಾರತೀಯರನ್ನು, ಹಿಂದೂಗಳನ್ನು ಹೇಗೆ ರಕ್ಷಣೆ ಮಾಡ್ತೀರಿ? ಅಲ್ಲಿ ಪ್ರತ್ಯೇಕತಾವಾದಿಗಳೇನಿದ್ದಾರೆ ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಕೆನಡಾದಲ್ಲಿ ನೆಲೆಯೂರಿದ್ದಾರೆ. ಅಲ್ಲಿನ ಸರ್ಕಾರ ಏನಿದೆ, ಜಸ್ಟಿನ್ ಟ್ರುಡೋ ಅವರ ಸರ್ಕಾರ ಈ ಒಂದು ಸಿಖ್ ಪ್ರತ್ಯೇಕತಾವಾದಿಗಳಿಗೆ ಬೆಂಬಲ ನೀಡ್ತಾ ಇದೆ ಜನತಂತ್ರದ ಹೆಸರಿನಲ್ಲಿ. ಸೊ ಇದನ್ನು ನಿರ್ವಹಣೆಯಲ್ಲಿ ಎಲ್ಲಿ ಮೋದಿ ಸರ್ಕಾರ ವಿಫಲ ಆಯಿತು ಅನ್ನೋದನ್ನು ನೋಡೋಣ ನಾವು. ಮೊದಲನೇದಾಗಿ, ಒಂದು ಸಿಖ್ ಪ್ರತ್ಯೇಕತಾವಾದಿಗಳ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಮೋದಿ ಸರ್ಕಾರ ಅನುಸರಿಸಿದ ನೀತಿ ಅದು ನಿಜ್ಜರ್ ಹತ್ಯೆಯಿಂದ ಪ್ರಾರಂಭವಾದದ್ದು. ಸೊ ಕೆನಡಾ ಸರ್ಕಾರ ಭಾರತದ ಮೇಲೆ ಆರೋಪಿಸ್ತು, ಭಾರತದ ರಾಜತಾಂತ್ರಿಕರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನಿಜ್ಜರ್ ನಮ್ಮ ದೇಶದ ಪ್ರಜೆಯಾಗಿದ್ದ ಅನ್ನುವ ಮಾತು. ಅವರ ಹತ್ಯಾ ಯತ್ನ ಎಲ್ಲಿವರೆಗೆ, ಸಿಖ್ ಪ್ರತ್ಯೇಕತಾವಾದಿಗಳನ್ನು ಹ್ಯಾಂಡಲ್ ಮಾಡಿದ್ದು ಎಲ್ಲಿವರೆಗೆ ಹೋಯಿತು ಅಂದರೆ, ಕೆನಡಾ ಈವನ್ ನಮ್ಮ ದೇಶದ ಗೃಹ ಸಚಿವ ಅಮಿತ್ ಶಾ ಅವರ ಮೇಲೆ ಆರೋಪ ಮಾಡಿದ. ಪ್ರಾಯಶಃ ಭಾರತದ ಇತಿಹಾಸದಲ್ಲಿ ಎಂದೂ ಕೂಡ ಯಾವುದೇ ಗೃಹ ಸಚಿವರ ಮೇಲೆ ಇಂಥ ಆರೋಪ ಬಂದಿರಲಿಲ್ಲ.
ಈ ಪ್ರತ್ಯೇಕತಾವಾದಿಗಳನ್ನು ಹ್ಯಾಂಡಲ್ ಮಾಡುವುದು ಏನಿದೆ, ಅದನ್ನು ಯಾವ ವಿಧಾನದ ಮೂಲಕ ಮಾಡಬೇಕಾಗಿತ್ತು ಅನ್ನುವ ಪ್ರಶ್ನೆ. ಭಾರತ ಕೆನಡಾದ ಜೊತೆ ಮಾತನಾಡಿ ಅವರನ್ನು ಭಾರತಕ್ಕೆ ತರಿಸಿಕೊಳ್ಳುವ ಯತ್ನವನ್ನು, ಇನ್ನೊಂದನ್ನು ಮತ್ತೊಂದನ್ನು ಒತ್ತಡ ಹಾಕೋದನ್ನು ಮಾಡುವುದಕ್ಕೆ ಬದಲಾಗಿ ಬೇರೆ ಮಾರ್ಗವನ್ನು ಹಿಡಿತಾ ಅದನ್ನು ಅಮಿತ್ ಶಾ ಮಾರ್ಗ ಅನ್ನಬಹುದೇ ಅಂತ. ಅಮಿತ್ ಶಾ ಅವರ ರಾಜನೀತಿ ಬೇರೆ ರೀತಿಯದು ನಮ್ಗೆ ಗೊತ್ತಿದೆ, ಅದು ನಾನು ಹೊಸದಾಗಿ ಹೇಳಬೇಕಾಗಿಲ್ಲ. ಅಮಿತ್ ಶಾ ಅವರ ರಾಜನೀತಿ ಯಾವುದು ಅಂತ ನೀವು ಗುಜರಾತ್ನಿಂದ ಬಂದರೆ ಗೊತ್ತಾಗುತ್ತೆ. ಆ ರಾಜನೀತಿ ಅದು ಡಿಪ್ಲೊಮಸಿ ಅಲ್ಲ. You should understand there is a difference between the diplomacy ಅನ್ನೋದು ಬೇರೆ ರೀತಿ ಇದೆ, ಭಾರತದ ಡಿಪ್ಲೊಮಸಿ ಕೂಡ ಬೇರೆ ರೀತಿ ಬೆಳೆದದ್ದು, ಅದು ಈಗ ಬದಲಾಗ್ತಾ ಇದೆ. ಭಾರತ ತನ್ನ ಶಕ್ತಿಯನ್ನು ತೋರಿಸುವುದಕ್ಕಾಗಿ ಶಕ್ತಿ ರಾಜಕಾರಣವನ್ನು ಪ್ರಾರಂಭ ಮಾಡುತ್ತೆ, ಅಥವಾ ನಾವು ಎಲ್ಲೇ ಇರಲಿ ಭಾರತ ವಿರೋಧಿಗಳನ್ನು ಮಟ್ಟ ಹಾಕ್ತೀವಿ ಯಾವುದೇ ಮಾರ್ಗದ ಮೂಲಕ ಅನ್ನುವ ನೀತಿಯನ್ನು ಅನುಸರಿಸುತ್ತೆ. ಗೊತ್ತಿಲ್ಲ ಯಾವ ನೀತಿ ಅನುಸರಿಸಿತೋ ಆ ನೀತಿ ಏನಿದೆ ಅದು ಸರಿಯಾದ್ದಲ್ಲ ಅಂತ. ಯಾಕಂದರೆ ನೀವು ಕೆನಡಾದಲ್ಲಿರುವಂಥ ಪ್ರತ್ಯೇಕತಾವಾದಿಗಳಂದ್ಕೊಳ್ಳಿ, ಖಾಲಿಸ್ತಾನಿ ಪ್ರತ್ಯೇಕತಾವಾದಿಗಳು, ಅವರಿಗೆ ಅಲ್ಲಿನ ಸರ್ಕಾರದ ಬೆಂಬಲ ಇರುವವರೆಗೆ ನೀವೇನು ಮಾಡೋಕ್ಕಾಗಲ್ಲ, ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಅಂದರೆ ಕೆನಡಾ ಸರ್ಕಾರದ ಜೊತೆ ಮಾತುಕತೆ ನಡೆಯುವ ಒಂದು ವಾತಾವರಣವಾದರೂ ಇರಬೇಕಾಗಿತ್ತು, ಇವತ್ತು ಅದು ಇಲ್ಲ. ಈಗ ದೇವಸ್ಥಾನಗಳ ಮೇಲೆ, ಹಿಂದೂಗಳ ಮೇಲೆ ಹಲ್ಲೆ ನಡೆದಿದೆ. ಇದ್ರ ಬಗ್ಗೆ ಭಾರತದ ರಾಯಭಾರಿ ಕಚೇರಿಯಿಂದ ಪ್ರತಿಭಟನೆಯನ್ನು ವ್ಯಕ್ತಪಡಿಸಲಾಗಿದೆ. ಎಲ್ಲ ಸರಿ, ಮುಂದೆ ನೆಕ್ಸ್ಟ್ what next? ಅವರಿಗೆ ರಕ್ಷಣೆಯನ್ನು ಹ್ಯಾಕ್ ಕೊಡ್ತೀರಿ? ನಾವು ಭಾರತದಲ್ಲಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನೋ ಮಾತನ್ನ ಆಡ್ತೀವಿ, ಆಡ್ಲಾಗುತ್ತೆ ರಾಜಕೀಯ ಕಾರಣಕ್ಕಾಗಿ. ಈಗ ಕೆನಡಾದಲ್ಲಿರುವ ಹಿಂದೂಗಳು ಅಪಾಯದಲ್ಲಿದ್ದಾರೆ, ಖಲಿಸ್ತಾನಿಗಳು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ಇದನ್ನ ಹೇಗೆ ಬಗೆಹರಿಸ್ತೀರಿ ನೀವು? ಇಲ್ಲ ಆದರೆ ನೀವು ಇಂಡಿಯಾದಲ್ಲಾದರೆ ಓ ಹಿಂದೂಗಳು ಬಹಳ ತೊಂದರೆಲಿದ್ದಾರೆ, ಇದಕ್ಕೆ ಕಾರಣ ನೋಡಿ ಅವರು ಅಂತ ನೀವು ಅಲ್ಪಸಂಖ್ಯಾತರ ಮೇಲೆ ಬೆರಳು ತೋರಿಸ್ಬೋದು, ಮುಸ್ಲಿಮರನ್ನು ದ್ವೇಷಿಸಬಹುದು, ದೂಷಿಸಬಹುದು. ಕೆನಡಾದಲ್ಲಿ ನಡೆದಿರುವ ಈ ಘಟನೆಗಳೇನಿವೆ, ಇದಕ್ಕೆ ಯಾರು ಹೊಣೆಗಾರರನ್ನಾಗಿ ಮಾಡ್ತೀರಿ? ಕೆನಡಾ ಸರ್ಕಾರ ಹೊಣೆಗಾರರ ಅಂತ ಮಾಡ್ಬೋದು, okay fine. Next, what next?
ರಾಜತಾಂತ್ರಿಕ ಸಂಬಂಧಗಳು ಎರಡೂ ದೇಶಗಳ ನಡುವೆ ಹಾಳಾದರೆ ಇದು ಯಾವುದು ಮುಂದುವರಿಯೋದಿಲ್ಲ. ಅಂತಹ ಸ್ಥಿತಿ ಬಂದಿದೆ ಅನ್ನೋದು ಒಂದು. ಎಸ್, ನಾನು ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ತೀನಿ. ಅದು ಈ ಮೂರು ಉಪಚುನಾವಣೆಗಳಿಗೆ ಸಂಬಂಧಪಟ್ಟದ್ದು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಶಿಗ್ಗಾವಿಯಲ್ಲಿ ಇವತ್ತು ಮತ್ತು ನಾಳೆ ಪ್ರಚಾರ ಕೈಗೊಳ್ತಿದ್ದಾರೆ. ಹಾಗೇನೆ BJP ನಾಯಕರುಗಳು ಅವರ ಪ್ರಚಾರ ಇನ್ನೊಂದು ಕಡೆ ನಡೀತಾ ಇದೆ. ಚನ್ನಪಟ್ಟಣದಲ್ಲಿ DK Shivakumar ಅವರು ಪ್ರಚಾರಕ್ಕೆ ಇಳಿದಿದ್ದಾರೆ. ಸೊ ಹೀಗೆ ತುರುಸಿನ ಸ್ಪರ್ಧೆ ಏರ್ಪಡ್ತಾ ಇದೆ. ಆದರೆ ಈ ಚುನಾವಣೆ ಒಟ್ಟಾರೆ ಏನು ಗೊತ್ತಾ ನಿಮಗೆ? ನೋಡಿ, ಈ ಮಾಜಿ ಮುಖ್ಯಮಂತ್ರಿಗಳ ಮುಂದಿರುವ ಸವಾಲುಗಳ ಬಗ್ಗೆ ಯೋಚನೆ ಮಾಡಿ. ಒಂದು, ಸನ್ಮಾನ್ಯ ಬಸವರಾಜ Bommai ಅವರಿಗೆ ಅವ್ರ ಮಗನನ್ನು ಗೆಲ್ಲಿಸ್ಬೇಕು ಅಲ್ವಾ? ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿಗೆ ಕುಮಾರಸ್ವಾಮಿಯವರಿಗೆ ಚನ್ನಪಟ್ಟಣದಿಂದ ತಮ್ಮ ಮಗನನ್ನು ಗೆಲ್ಲಿಸ್ಬೇಕು. ಮಾಜಿ ಪ್ರಧಾನಿಗೆ ಮೊಮ್ಮಗನನ್ನು ಗೆಲ್ಲಿಸ್ಬೇಕು. ಎಲ್ಲರಿಗೂ ಕೂಡ ಅವರ ಕುಟುಂಬದವರನ್ನ ಗೆಲ್ಲಿಸಬೇಕಾದಂಥ ಸವಾಲುಗಳು. ಸಂಡೂರಿನಲ್ಲಿ ಆ MP ಅವರಿಗೆ ಅವ್ರ ಹೆಂಡತಿ ಗೆಲ್ಲಿಸ್ಬೇಕು ತುಕಾರಾಮ್ಗೆ. ಹೀಗೆ ಇಡೀ ಈ ಒಂದು ಚುನಾವಣೆ ಏನಿದೆ ತಮ್ಮ ಕುಟುಂಬಸ್ಥರನ್ನ ಗೆಲ್ಲಿಸುವಂಥ ಚುನಾವಣೆ. ಇದು ಸಾಮಾನ್ಯ ಜನರಿಗೆ ಸಮಾಧಾನ ಇಲ್ಲ, ಇದು ಆ ಲೆವೆಲಿಗೆ ಬಂದು ನಿಂತಿದೆ. ಅದರ ಜೊತೆಗೆ ರಾಜಕೀಯ ಜಿದ್ದಾಜಿದ್ದಿಗಳಂತೂ ನಡೀತಾನೆ ಇವೆ. ನಾನು ಒಂದು ಹೇಳಿಕೆಯನ್ನು ನೋಡಿದೆ, BJP ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯೇಂದ್ರ ಅವರು ನೀಡಿದ್ರು. ಅವರು ಒಂದು ಮಾತನ್ನು ಹೇಳ್ತಾರೆ, ಗ್ಯಾರಂಟಿಗಳು ಕಣ್ಣೊರೆಸುವ ತಂತ್ರ ಇದು, ರಾಜ್ಯ ಸರ್ಕಾರದ ತಂತ್ರ. Yes, this is correct. ಆದರೆ ವಿಜಯೇಂದ್ರ ನೆನಪಿಟ್ಕೊಳ್ಬೇಕಾದ್ದೇನು ಗೊತ್ತಾ? ಒಂದು, ಈಗ ಜಾರ್ಖಂಡ್ನಲ್ಲಿ ನಿಮ್ಮದೇ BJP ಪಕ್ಷ ಕೊಟ್ಟ ಗ್ಯಾರಂಟಿಗಳೇನು? ಅದು ಕಣ್ಣೊರೆಸುವ ತಂತ್ರ ಅಲ್ವಾ ಸರ್? ಏನಂತೀರಿ ಅಲ್ವಾ? ಈಗ ಗ್ಯಾಸ್ ಏನಿದೆ, ಆ ಗ್ಯಾಸನ್ನು ನಾವು ವರ್ಷಕ್ಕೆ 2 ಫ್ರೀ ಕೊಡ್ತೀವಿ, 500 ರೂಪಾಯಿ ಒಳಗೆ ಕೊಡ್ತೀವಿ. ಹಾಗೆಯೇ ಪದವೀಧರರಿಗೆ ತಿಂಗಳಿಗೆ 2000 ರೂಪಾಯಿ ಕೊಡ್ತೀವಿ. ಇದೆಲ್ಲವೂ ಕಣ್ಣೊರೆಸುವ ತಂತ್ರ ಅಂತ ವಿಜಯೇಂದ್ರ ನೀವೇ ಹೇಳ್ತಿದ್ದೀರಲ್ಲ. ಅದಕ್ಕೆ ಅನ್ನೋದು ರಾಜಕೀಯ ಮ್ಯಾಚ್ಯೂರಿಟಿ ಬೇಕು ಸರ್. ರಾಜಕೀಯದಲ್ಲಿ ಒಂದು ಮ್ಯಾಚ್ಯೂರಿಟಿ ಇಲ್ಲದಿದ್ದರೆ ಪ್ರಾಬ್ಲಮ್ ಸ್ಟಾರ್ಟ್. ಅದು ಯಾಕೆ ಅಂತ ಹೇಳ್ತೀನಿ ಕೇಳಿ. ಈಗ Yadiyoorappa ನವ್ರು ತಗೊಳ್ಳಿ, ಎಲ್ಲದರ ನಡುವೆ Yadiyoorappa ಹೋರಾಟಗಾರ, ಅನುಮಾನ ಬೇಕಾಗಿಲ್ಲ. ಶಿಕಾರಿಪುರದಲ್ಲಿ ಎಲ್ಲ ಕ್ಲರ್ಕ್ ಆಗಿದ್ದವರು ಬೆಳೆದು ಬಂದ ಬಗ್ಗೆ ಜನರ ಜೊತೆಗೆ ಸಂಬಂಧ ಇದೆ. ಈ ವಿಜೇಂದ್ರ ಅಂತವ್ರಿಗೆ ಏನು ಸಂಬಂಧ ಇದೆ ಅಲ್ವಾ? ಜನರ ಜೊತೆಗೆ ಯಾವ ರೀತಿ ಸಂಬಂಧ ಇದೆ? ನಿಖಿಲ್ ಕುಮಾರಸ್ವಾಮಿ, ಎಸ್, Devegowda ರು ಹೋರಾಟ ಮಾಡಿದ್ರು, I agree. ಆದರೆ ಅವರಂತೆ ಕುಮಾರಸ್ವಾಮಿಗೆ ಇರಲಿಲ್ಲ, ಅವ್ರಿಗೆ ಬೇಕಾದ ವಾತಾವರಣ ಸೃಷ್ಟಿ ಇತ್ತು. ಅವ್ರ ಮಗ ನಿಖಿಲ್ಗೆ ಅವ್ರಿಗೆ ಏನು ಸಂಬಂಧ ಇದೆ?
ಸೊ ರಾಜಕೀಯ ಅನ್ನುವುದೇನಿದೆ, it is not a purchasable commodity. ಅದು ಖರೀದಿಸುವ ವಸ್ತು ಅಲ್ಲ. ಜನರ ಪ್ರೀತಿ ಖರೀದಿಸುವ ವಸ್ತು ಅಲ್ಲ. ಮತಗಳನ್ನು ನೀವು ಖರೀದಿಸುವುದಕ್ಕೆ ಯತ್ನ ಮಾಡಬಹುದು, ಆದರೆ ಅದು ಖರೀದಿಗೆ ಸಿಗಲ್ಲ, ಮಿತಿ ಮೀರುತ್ತೆ. ವಿಜೇಂದ್ರ ಅವರ ಸಮಸ್ಯೆ ಅಂತಂದರೆ ಅವರಿಗೆ ಪೊಲಿಟಿಕಲ್ ಮ್ಯಾಚ್ಯೂರಿಟಿ ಬಲ್ಲದೆ ಇರೋದು. ಯಾಕಂದರೆ ಅವರು ದೊಡ್ಡ ಬೆಳೆಯೋ ಹೊತ್ತಿಗೆ Yadiyoorappa ಅಧಿಕಾರ ಬಂದಿತ್ತು. Yadiyoorappa ನ ಪರವಾಗಿ ಇವರು ಅಧಿಕಾರ ಚಲಾಯಿಸುವ ಹಂತಕ್ಕೆ ಹೋಗ್ಬಿಟ್ಟಿದ್ರು. ಆ ಕಾರಣಕ್ಕೆ ಅವರು ಬಾಯಲ್ಲಿ ಬರುವ ಮಾತುಗಳೇನಿವೆ ಅದು ಹೀಗಿರ್ತವೆ. ರೀ, ಎಲ್ಲ ಗ್ಯಾರಂಟಿಗಳು ಕಣ್ಣೊರೆಸುವ ತಂತ್ರ ಅಂತ ಅಂದರೆ ನೀವು ಕೊಡ್ತಾ ಇರೋದು ಅದೇ. ನೀವು ಅವರನ್ನು ದೂಷಿಸಕ್ಕೆ ಹೋದರೆ ನಿಮಗೂ ನೀವೇ ದೂಷಿಸಿಕೊಂಡಾಗಲ್ವಾ. ಮೋದಿಯವರು ಮತ್ತೆ ಬೇರೆ ಮಾತನ್ನ ವಿಜೇಂದ್ರ ಹೇಳ್ತಾರೆ. ಅದು ಮುಖ್ಯಮಂತ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ನೀವು ಮೋದಿಯವರ ಬಗ್ಗೆ ಮಾತನಾಡುವಾಗ, ಭಾಷೆ ಬಳಸುವಾಗ ಎಚ್ಚರದಿಂದ ಇರಿ. ಎಚ್ಚರಿಕೆಯ ಮಾತನ್ನ ಮುಖ್ಯಮಂತ್ರಿಗಳಿಗೆ ವಿಜೇಂದ್ರ ಕೊಡ್ತಿದ್ದಾರೆ. ಸಿದ್ದರಾಮಯ್ಯನವರ ರಾಜಕೀಯ ಅನುಭವ ಎಷ್ಟು, ವಿಜೇಂದ್ರ ಅವರ ರಾಜಕೀಯ ಅನುಭವ ಎಷ್ಟು, ವ್ಯತ್ಯಾಸಗಳೇನು ಅಲ್ವಾ? ಅವರ ತಂದೆ ಜೊತೆ ಕಂಪೇರ್ ಮಾಡಿ ಅದರ ವ್ಯತ್ಯಾಸಗಳೇನು ಅಂತ ಗೊತ್ತಾಗುತ್ತೆ. ಇದು ಯಾವುದೂ ಇಲ್ಲದೆ ನೀವು ಭಾಷೆಯನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ, ಒಂದು ಸ್ಥಾನ ಗೌರವ ಅಂತಂದ್ರೆ ರಾಜಕೀಯ ಯಾವ ಲೆವೆಲಿಗೆ ಬಂದಿದೆ ಅನ್ನೋದನ್ನು ಯೋಚನೆ ಮಾಡಿ ಅಲ್ವಾ? ಈ ಹಂತಕ್ಕೆ ರಾಜಕಾರಣ ಬಂದು ತಲುಪಿದೆ. ರಾಜಕಾರಣಿಗಳಿಗೆ ಓದು ಇಲ್ಲ, ಆಲೋಚನಾ ಶಕ್ತಿ ಇಲ್ಲ. ರಸ್ತೆಯಲ್ಲಿ ನಿಂತು ಮಾತನಾಡಿದಾಗ ಮಾತಾಡ್ತಾರೆ, ಒಂದಕ್ಕೊಂದು ಸಂಬಂಧ ಇಲ್ದಿರೋ ರೀತಿ ಅಲ್ವಾ? ಎನಿವೆ, ಅದರ ನಡುವೆ ಇವತ್ತು ಏನು ವಕ್ಫ್ ಸಂಬಂಧಪಟ್ಟಾಗೆ BJP ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಅದು ಏನಾಗುತ್ತೋ ಗೊತ್ತಿಲ್ಲ. ಸೊ ಪ್ರತಿಭಟನೆ ಆದರೆ ಈ ನಡುವೆ ಮುಖ್ಯಮಂತ್ರಿಗಳು ಏನು ಯಾರ್ಯಾರ ಪಹಣಿಗಳನ್ನು ಬದಲಾವಣೆ ಮಾಡೋದಕ್ಕೆ ಆದೇಶವನ್ನು ಹಿಂದೆ ಪಡೆಯೋದಕ್ಕೆ ಪ್ರತಿಯೊಂದಕ್ಕೂ ಸೂಚನೆ ಕೊಟ್ಟಿದ್ದಾರೆ. ಆದರೂ BJP ಪ್ರತಿಭಟನೆ ಮಾಡುತ್ತೆ. ಯಾಕಂದರೆ it involve Muslims ಅಂತ. ಮುಸ್ಲಿಮ್ಸ್ ಇನ್ವಾಲ್ವ್ಮೆಂಟ್ ಇದ್ದ ಯಾವುದೇ ವಿಚಾರವನ್ನು ಬಿಡಲ್ಲ. ಅದರ ಜೊತೆಗೆ ಮುಖ್ಯಮಂತ್ರಿಗೆ ನಾನು ನಿನ್ನೆನೂ ಹೇಳಿದೆ, ಅವ್ರಿಗೆ ತೊಂದರೆ ಕೊಡೋದಕ್ಕೆ ಕೆಲವು ಕ್ಷುದ್ರ ಗ್ರಹಗಳಿವೆ ಅಂತ, ಅದನ್ನ ಅವರೇ ಇಟ್ಕೊಂಡಿದ್ದು ಆಯಿತಾ. ಯಾರ ಆ ಜಮೀರು ಬಾಯಿವನ ಮಾತಾಡ್ತಾರೆ, ಆ ಬೈರತಿ ಅವರೊಂದು ರೀತಿ ಮಾತಾಡ್ತಾರೆ. ಇಸಿ ನೀವು ಪೊಲಿಟಿಕಲ್ ಮ್ಯಾಚ್ಯೂರಿಟಿ ಅನ್ನೋದೇ ಇಲ್ಲದಿದ್ದರೆ ರಾಜಕಾರಣದಲ್ಲಿ ಯಾವ ಹಂತಕ್ಕೆ ಬಂದಿದೆ, ಗಾನ್ ಟು ಡಾಗ್ಸ್ ಅಂತಾರಲ್ಲ ಇಂಗ್ಲೀಷ್ನಲ್ಲಿ ಅಲ್ವಾ, ಆ ಹಂತಕ್ಕೆ ಬಂದು ತಲುಪಿಟ್ಟಿದೆ. ಮಾತಿಗೂ ಕೃತಿಗೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ, ನಾಲಿಗೆಗೂ ಬುದ್ಧಿಗೂ ಸಂಬಂಧ ಇಲ್ಲ. ಬುದ್ಧಿ ಉಪಯೋಗ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ.
ಅಲ್ವಾ? ಸೊ ಈ ಹಂತಕ್ಕೆ ಬಂದು ತಲುಪಿದೆ. ಈ ಚುನಾವಣೆ ಯಾವ ರೂಪವನ್ನು ಪಡೆಯುತ್ತೆ ಉಪಚುನಾವಣೆ ಗೊತ್ತಿಲ್ಲ, let us wait and see. ಆದರೆ ರಾಜಕೀಯ ಮಾತ್ರ ಮಾತು ಅನ್ನೋದು ಇದೆಯಲ್ಲ, ಅದು ಈ ಹಂತಕ್ಕೆ ಬಂದು ತಲುಪಿದೆ ಅನ್ನೋದು. ಎಸ್, ನಾನು ಮೊದಲ ಪ್ರಸ್ತಾಪ ಮಾಡಿದ ಏನು ಕೆನಡಾ ಭಾರತ ಸಂಬಂಧದ ವಿಚಾರಕ್ಕೆ ಬರ್ತೀನಿ. ಕೊನೆಯದಾಗಿ ನನ್ನ ಮುಂದಿರುವ ಪ್ರಶ್ನೆ, ವಿದೇಶದಲ್ಲಿರುವ ಭಾರತೀಯರನ್ನು ರಕ್ಷಿಸುವವರು ಯಾರು? ಇದಕ್ಕೆ ಮೋದಿ, ಅಮಿತ್ ಶಾ ಉತ್ತರ ಕೊಡಬೇಕು. ಅದರ ಜೊತೆಗೆ ಇನ್ನೊಂದು ಅಪಾಯಕಾರಿ ಬೆಳವಣಿಗೆ ಆಗಿದೆ, ನಾನು ಅದನ್ನ ಹೇಳಕ್ ಬರುತ್ತೆ. ಕೆನಡಾ ಈ ಸೈಬರ್ ಬೆದರಿಕೆ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತವನ್ನು ಸೇರಿಸಿದೆ. ಸೊ ಅದರಲ್ಲಿ ರಷ್ಯಾ ಇದೆ, ಚೀನಾ ಇದೆ, ಸೊ ಉತ್ತರ ಕೊರಿಯಾ ಇದೆ, ಈಗ ಭಾರತ ಸೇರಿದೆ. ಯಾವತ್ತೂ ಕೂಡ ಭಾರತ ಇಂತಹ ಒಂದು ಅವಮಾನಕರ ಸ್ಥಿತಿಗೆ ತಲುಪಿರಲಿಲ್ಲ. ಕೆನಡಾ ಸೇರಿಸಿದೆ. ಈಗ ಸೈಬರ್ ಭಯೋತ್ಪಾದನಾ ಅಂತ ಅನ್ಬೋದು, ಬೆದರಿಕೆ ಅನ್ಬೋದು, ಆ ಪಟ್ಟಿಯಲ್ಲಿ ಭಾರತವನ್ನು ಸೇರಿಸಲಾಗಿದೆ. ಅದಕ್ಕೆ ನಾನು ಹೇಳಿದ್ದು, ಸೊ ನೀವು ಡಿಪ್ಲೊಮಸಿ ಅನ್ನೋದು ಇದೆಯಲ್ಲ, ಇದು ಹೇಗಿರಬೇಕು? ಕೇವಲ ಸ್ಟೇಟ್ಮೆಂಟ್ ಕೊಟ್ಟು ಬದುಕೋಕ್ಕಾಗಲ್ಲ. ನಾಲ್ಕು ಜನ ಭಕ್ತರು ಇಟ್ಕೊಂಡ ನಾವು ವಿಶ್ವಗುರು ಅಂತಾರೆ, ವಿಶ್ವಗುರು ಆಗಲ್ಲ, ಹೇಳ್ಕೊಂಡು ಹೋಗ್ಬೋದು ಅಷ್ಟೆ. ನಾವು ಹಿಂದೂಗಳು ಸಾಕು, ನಾವು ಪುರಾತನ 5000 ವರ್ಷಗಳ ಇತಿಹಾಸ, you are going back to 5000 years ನಾವು, that is a situation. ನಮ್ಮ ಡಿಪ್ಲೊಮಸಿ ನಾಶ ಆಯಿತು. ನಾವು ನಾನು ಹೇಳ್ತಾ ಇರ್ತೀನಿ, ನಮ್ಮ ಅಲಿಪ್ತ ನೀತಿ ಏನಿದೆ, ಅಲಿಪ್ತ ನೀತಿಯನ್ನು ರೂಢಿಸಿದವರು ಈ ದೇಶದಲ್ಲಿ ನೆಹರು ಅವರು. ನೀವು ನೆಹರುವನ್ನು ಟೀಕಿಸುವುದು ಒಂದೇ ಅಲ್ಲ, ನೀವು ನಮ್ಮ ವಿದೇಶಾಂಗ ನೀತಿಯನ್ನೇ ನಾಶಪಡಿಸ್ತಿದ್ದೀರಂತ ಅನುಮಾನ ಬರ್ತಿದೆ. ಈಗ ಅಮೇರಿಕಾ, ನಾನು ನಿನ್ನೆ ನೋಡಿದೆ, ಭಾರತೀಯ 10 ಕಂಪನಿಗಳನ್ನು, ಇದ್ರ ಬಗ್ಗೆ ನಿಮ್ಗೆ ವ್ಯೂವರ್ಸ್ನ ಎಲ್ಲೋ ಮರ್ತುಬಿಟ್ಟೆ, 10 ಕಂಪನಿಗಳನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದೆ ಅಮೇರಿಕಾ. ಅವ್ರ ಮೇಲೆ ಇರುವ ಆರೋಪ ಅಂದರೆ ಟೆಕ್ನಾಲಜಿಯನ್ನು ಪ್ರತಿಯೊಂದನ್ನು ರಷ್ಯಾದ ಜೊತೆ ಸಹಕರಿಸ್ತಿದ್ದಾರೆ, ಅದನ್ನ ಹ್ಯಾಂಡಲ್ ಮಾಡೋಕ್ಕೂ ಆಗಿಲ್ಲ ನಮಗೆ. 10 ಭಾರತೀಯ ಕಂಪನಿಗಳಿಗೆ ಬ್ಯಾನ್ ಮಾಡಲಾಗಿದೆ ಅಮೇರಿಕಾದಲ್ಲಿ. ಸೊ ಹೀಗೆ ನಾವು ಏನನ್ನು ನಿರ್ವಹಿಸಲಾರದ ಸ್ಥಿತಿಗೆ ಹೋಗಿದ್ದೀವಿ. ಯಾಕಂದರೆ ಈ ಬೆದರಿಸುವ ರಾಜಕಾರಣ ಇದೆಯಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯಲ್ಲ, ಅದು ನಡೆಯೋದೇ ಇಲ್ಲ. ನೀವು ಕೆನಡಾವನ್ನಾಗಲಿ ಇನ್ಯಾವುದೇ ರಾಷ್ಟ್ರಗಳನ್ನಾಗಲಿ ಬೆದರಿಸೋಕ್ಕಾಗಲ್ಲ. ಹಾಗೇನೆ ಯಾರು ಈ ಒಂದು ಪ್ರತ್ಯೇಕತಾವಾದಿಗಳಿದ್ದಾರೆ, ಇನ್ನೊಂದು ದೇಶದಲ್ಲಿ ನೆಲೆಸಿದ್ದಾರೆ, ಅವರನ್ನು ನೀವು ಇಲ್ಲಿ ಕೂತು ನಿಯಂತ್ರಿಸೋಕ್ಕಾಗಲಿ ಅವರನ್ನು ದೈಹಿಕವಾಗಿ ಮುಗಿಸೋದಕ್ಕಾಗಲಿ ಸಾಧ್ಯ ಇಲ್ಲ. That's not at all possible. ಆ ಯತ್ನವೇ ವಿಫಲವಾದದ್ದು. ಅದನ್ನು ಮಾಡಬೇಕಾದದ್ದು ಆ ದೇಶದ ಜೊತೆ ರಾಜತಾಂತ್ರಿಕ ಸಂಬಂಧದ ಮೂಲಕ ಅವರನ್ನು ಭಾರತಕ್ಕೆ ತರಿಸಿಕೊಳ್ಳುವ ಇನ್ನೊಂದು ಮಾಡುವ ಯತ್ನ ಮಾಡಬೇಕು.
ಆದರೆ ಅದನ್ನು ಮಾಡಲಾರದ ಸ್ಥಿತಿಗೆ ನಾವು ತಲುಪಿಬಿಟ್ರೆ, ಬೆದರಿಸುವ ಸ್ಥಿತಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ನಡೆಯಲ್ಲ ಅದು. ಈ ದೇಶದ ಒಳಗಡೆ ನಡೀಬೋದು, ಇಲ್ಲಿ ಯಾರನ್ನೋ ಬೆದರಿಸ್ಬೋದು ಬೇರೆ ಬೇರೆ ಕಾರಣಗಳಿಟ್ಕೊಂಡು. ಇಲ್ಲಿ ನೀವು ಈ ಸೆಂಟ್ರಲ್ ಏಜೆನ್ಸಿಗಳು ಇಡಿಯನ್ನು ಅಥವಾ CBIನ ಇಟ್ಕೊಂಡು ಹೆದರಿಸ್ಬೋದು. ಕೆನಡಾದಲ್ಲಿ ED ಇಟ್ಕೊಂಡು ಏನು ಮಾಡ್ತೀರಿ, CBI ಇಟ್ಕೊಂಡು ಏನು ಮಾಡ್ತೀರಿ? ಅಲ್ಲಿ ಸಿಖ್ ಪ್ರತ್ಯೇಕತಾವಾದಿಗಳನ್ನ ಹೆಂಗೆ ಹೆದರಿಸ್ತೀರಿ ನೀವು? ಹೆಂಗೆ ಮಾಡೋಕ್ಕಾಗುತ್ತೆ? ಯಾರನ್ನು ಬಳಸ್ಕೊಂಡು ಹೆದರಿಸ್ತೀರಿ? Not at all possible. You failed, you failed. ಆ ಕಾರಣಕ್ಕೆ ಈಗ ಒಂದು ದ್ವೇಷ ಯಾವ ರೀತಿ ಬೆಳೆದಿದೆ ಅಂದರೆ, ಅಲ್ಲಿರುವ ಸಿಖ್ ಪ್ರತ್ಯೇಕತಾವಾದಿಗಳು ಹಿಂದೂಗಳನ್ನು ಮತ್ತು ದೇವಾಲಯಗಳನ್ನ ಟಾರ್ಗೆಟ್ ಮಾಡ್ತಾರೆ. ರಕ್ಷಣೆ ಇಲ್ಲದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈಗೇನು ನಿನ್ನೆ ದೇವಾಲಯಗಳ ಮೇಲೆ ಅಟ್ಯಾಕ್ ಆಯಿತು, ಇದು ಕಂಟಿನ್ಯೂ ಆಗ್ಬೋದು. How to stop it? ಯಾಕಂದರೆ ಅದು ಆ ಹಂತವನ್ನು ತಲುಪಿಬಿಟ್ಟಿದೆ. ಇಲ್ಲಿ ಯಾವುದೇ ರಾಜತಾಂತ್ರಿಕ ನಿಯಮಗಳು ನನಗೆ ಕಾಣದೇ ಇಲ್ಲ. ಇವರ ಇಡೀ ವ್ಯವಹಾರದಲ್ಲಿ ಬೆದರಿಸುವ ಹೆದರಿಸುವ ತಂತ್ರ ಇದೆಯಾ ಇಲ್ಲಿ? ಅದು ಸಾಧ್ಯನಾ ಅನ್ನೋ ಪ್ರಶ್ನೆ. ನನ್ನ ಕೊನೆಯ ಪ್ರಶ್ನೆ ಕೂಡ ಅದೇ. ಮೊಯ್ಲಿಯವರು, ಸಾರಿ ಮೋದಿಯವರು, ಹಾಗೆಯೇ ಅಮಿತ್ ಶಾ ಅವರು ಹೇಗೆ ಹಿಂದೂಗಳನ್ನು ರಕ್ಷಣೆ ಮಾಡ್ತಾರೆ ವಿದೇಶದಲ್ಲಿರೋದು, ಅದು ಪ್ರಶ್ನೆ. ಅದಿಲ್ಲ ಅಂದರೆ ಇದೊಂದು ಅಪಾಯಕಾರ ಸ್ಥಿತಿ ಅಂತ ಹೇಳ್ತಾ ಈ ಬೆಳಗಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.